ಮನುಷ್ಯ ಜೀವನದಲ್ಲಿ ಏನ್ ಒಳ್ಳೆ ಬದುಕು ಇರಬೇಕು, ಏನೇನ್ ಮಾಡಬೇಕು ಅಂತ ನಮ್ಮ ವಚನದ ಮೂಲಕ ತುಂಬಾ ಸರಳವಾಗಿ ಸಾಮಾನ್ಯ ವ್ಯಕ್ತಿಗಳಿಗೆ ಅರ್ಥ ಆಗುವಂತ ರೀತಿಯಲ್ಲಿ ಹೇಳಿದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶ್ರೀ ನಾರಾಯಣ್ ಗೌಡಜಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾವು ಏನ್ ಕನ್ನಡದ ಫಲಕ ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಬೆಂಗಳೂರಲ್ಲಿ ಎಲ್ಲ ಕಡೆ ಕನ್ನಡದ ಫಲಕ ನಮಗೆ ಕಾಣಿಸ್ತಾ ಇದೆ, ಮಾಲ್ಗಳಲ್ಲಿ, ಥಿಯೇಟರ್ಗಳಲ್ಲಿ, ಮಾರ್ಕೆಟ್ ಪ್ಲೇಸಸ್ ಅಲ್ಲಿ. ಅದೆಲ್ಲ ಅದರ ಹಿಂದೆ ಕಾರಣ ಇರೋದು ನಮ್ಮ ನಾರಾಯಣಣ್ಣ. ಅವ್ರಿಗೆ ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಉಪಸ್ಥಿತರಿರುವ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರಿಗೆ ನನ್ನ ನಮಸ್ಕಾರಗಳು. ಸರ್, ನಿಮ್ಮ ದೊಡ್ಡ ಅಭಿಮಾನಿ ನಾನು. ಆಮೇಲೆ ಅವರು ಮಾಡಿರೋ ಚಿತ್ರಗಳು ಜೊತೆಗೆ ಅವರು ಬರೆದಿರೋ ಸಾಹಿತ್ಯ ಎಲ್ಲ ನಮ್ಗೆಲ್ಲರಿಗೂ ತುಂಬಾ ತುಂಬಾ ಗೌರವ ಇದೆ. ನಾನು ತುಂಬಾ ಚಿಕ್ಕ ಹುಡುಗ ನಾನು ಹೇಳೋದಕ್ಕೆ, ಆದ್ರೆ ನಮ್ಮ ದೊಡ್ಡ ಅಭಿಮಾನಿ ಅಂತ, ನಿಮ್ಮ ವ್ಯಕ್ತಿತ್ವಕ್ಕೂ ಕೂಡ ನಾನು ದೊಡ್ಡ ಅಭಿಮಾನಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಉಪಸ್ಥಿತರಿರುವ ಹೇಮಲತಾ ಮಹಿಷಿ ಮೇಡಮ್ ಅವರಿಗೆ ಮ್ಯಾಮ್ ತುಂಬಾ ತುಂಬಾ thanks. ಎಷ್ಟು ಒಳ್ಳೆ ಮಾತುಗಳು ನನ್ನ ಬಗ್ಗೆ ಮಾತಾಡಿದ್ರಿ. ನಾನು ಈ ಪುರಸ್ಕಾರಕ್ಕೆ ಯೋಗ್ಯಳಾಗಿದ್ದೀನಿ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಇಷ್ಟು ಪ್ರೀತಿಯಿಂದ ನನಗೆ ಈ ಪುರಸ್ಕಾರ ಕೊಟ್ಟಿದ್ದಾರೆ ಅಂತ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ, ಮಾರ್ಗದರ್ಶಿಗಳಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ನೆರೆದಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಪಶ್ಚಿಮದ ದೇಶಗಳು ಇವತ್ತು ಏನು ಪ್ರಜಾಪ್ರಭುತ್ವದ ಬಗ್ಗೆ ಹೇಳ್ತಾರೆ, ಸಮಾನತೆ ಬಗ್ಗೆ ಹೇಳ್ತಾರೆ, ಮತ್ತೆ ವೈಯಕ್ತಿಕ ಹಕ್ಕುಗಳ ಬಗ್ಗೆ ಹೇಳ್ತಾರೆ, ಮಾನವ ಹಕ್ಕುಗಳ ಬಗ್ಗೆ ಹೇಳ್ತಾರೆ, ಮಹಿಳಾ ಸಮಾನತೆ ಬಗ್ಗೆ ಹೇಳ್ತಾರೆ. ನಮ್ಗೆ ಪಾಠ ಮಾಡೋಕೆ ಎಷ್ಟು ಪ್ರಯತ್ನ ಪಡ್ತಾರೆ ಅದು ಅವ್ರಿಗೆ ಗೊತ್ತಿಲ್ಲ. ನಮ್ಗೆ ಈ ಪಾಠ 12ನೇ ಶತಮಾನದಲ್ಲೇ 800 ವರ್ಷಗಳ ಹಿಂದೆ ಆಚರಣೆಗೆ ತಂದ ಸಂಸ್ಕೃತಿ ಅದು ಶರಣ ಸಂಸ್ಕೃತಿ. ಶರಣ ಸಂಸ್ಕೃತಿ ತತ್ವ ಅಥವಾ ಆದರ್ಶ ಮಾತ್ರ ಆಗಿರಲಿಲ್ಲ, ಅದು ಪ್ರತಿದಿನದ ಆಚರಣೆಯಲ್ಲಿ ಇತ್ತು ಅನ್ನೋದು ಕನ್ನಡಿಗರಾಗಿ, ಒಂದು ಭಾರತೀಯರಾಗಿ ನಾವು ತುಂಬಾ ಹೆಮ್ಮೆ ಪಡುವಂತ ವಿಷಯ. ಕಾಯಕವೇ ಕೈಲಾಸ, ಅರಿವೇ ಗುರು, ದಯೆ ಧರ್ಮದ ಮೂಲ, ಅನ್ನದಾಸೋಹ, ಅಕ್ಷರ ದಾಸೋಹ, ಮಹಿಳಾ ಸಮಾನತೆ, ಅನುಭವ ಮಂಟಪ. ಮನುಷ್ಯಗೆ ಮನುಷ್ಯ ಜೀವನದಲ್ಲಿ ಏನ್ ಒಳ್ಳೆ ಬದುಕು ಇರಬೇಕು, ಏನೇನ್ ಮಾಡಬೇಕು ಅಂತ ನಮ್ಮ ವಚನದ ಮೂಲಕ ತುಂಬಾ ಸರಳವಾಗಿ ಸಾಮಾನ್ಯ ವ್ಯಕ್ತಿಗಳಿಗೆ ಅರ್ಥ ಆಗುವಂತ ರೀತಿಯಲ್ಲಿ ಹೇಳಿದ್ದಾರೆ. ನಮ್ಮ ವಚನಗಳು ಎಷ್ಟು ಸರಳವಾಗಿದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅನುಭವ ಮಂಟಪದಲ್ಲಿ ಮಹಿಳೆಯರಿಗೆ ಏನ್ ಸ್ಥಾನಮಾನ ಇತ್ತು, ಅದು ಅವ್ರಿಗೆ ಬರೀ ಒಂದು ಸ್ಥಾನ ಮಾತ್ರ ಇಲ್ಲ, ಮಹಿಳೆಯರಿಗೆ ಅವರ ಚಿಂತನೆಗಳನ್ನ, ಅವರ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ಒಂದು ವೇದಿಕೆ ಏನಿತ್ತು ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ, ಅದು ಸಣ್ಣ ವಿಷಯ ಅಲ್ಲ, ಅದು ತುಂಬಾ ತುಂಬಾ ದೊಡ್ಡ ವಿಷಯ ಅದು. ಅರಿವಿನ ಬಗ್ಗೆ ಅಮ್ಮುಗೆ ರಾಯಮ್ಮನವರು ಒಂದು ವಚನದ ಮುಖಾಂತರ ಹೀಗೆ ಹೇಳಿದ್ದಾರೆ: ಅರಿವುಳ್ಳವರಿಗೆ ಲಿಂಗದ ಹಂಗೇಕೆ, ಅರಿವುಳ್ಳವರಿಗೆ ಲಿಂಗದ ಹಂಗೇಕೆ, ಅರಿವುಳ್ಳವರಿಗೆ ಪಾದೋದಕ ಪ್ರಸಾದ ಹಂಗೇಕೆ. ಕಾಯಕದ ಬಗ್ಗೆ ಬಸವಣ್ಣನವರು ಕಾಯಕವೇ ಕೈಲಾಸ ಅಂದ್ರು. ಆದ್ರಿಂದ ಕ್ರಾಂತಿಕಾರಕವಾಗಿ ಕಾಯಕದ ಬಗ್ಗೆ ಆಯ್ದಿ ಲಕ್ಕಿ ಲಕ್ಕಮ್ಮ ಅವರು ಹೇಳಿದ್ದಾರೆ. ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ. ಏನು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಅವರು ವಚನದ ಮುಖಾಂತರ ಹೀಗೆ ಹೇಳಿದ್ದಾರೆ: ಕಾಯಕದಲ್ಲಿ ನಿರತರಾದರೆ, ಕಾಯಕದಲ್ಲಿ ನಿರತರಾದರೆ ಗುರು ದರ್ಶನವಾದರೂ ಮರೆಯಬೇಕು, ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು. ನಮ್ಮ ಅಂತರಂಗ ಮತ್ತೆ ಬಹಿರಂಗ ಶುದ್ಧಿಗಾಗಿ ಏನಿರ್ಬೇಕಾದ್ರೆ, ಸಾರ್ಥಕ ಬದುಕು ನಾಡಿನ ನಡೆಸಬೇಕಾದ್ರೆ 7 ಸೂತ್ರಗಳನ್ನ ಬಸವಣ್ಣನವರು ಈ ವಚನದ ಮುಖಾಂತರ ಹೇಳಿದ್ದಾರೆ. ಕಳ್ಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಮನಸ್ಸು ಬೇಡ, ಇದಿರ ಹಡಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ಹೋಲಿಸುವ ಪರಿ. ಅದೇ ರೀತಿ ನಾವು ಮಾತನಾಡುವ ರೀತಿಯಲ್ಲಿ ಎಷ್ಟು ನಾವು ನಮ್ಮ ಮಾತು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿ ಮಾತಾಡ್ಬೇಕು, ಒಳ್ಳೆ ಮಾತಾಡ್ಬೇಕು ಅಂತ ತುಂಬಾ ಸಿಹಿಯಾಗಿ ಮಾತಾಡ್ಬೇಕು. ಇದ್ರ ಬಗ್ಗೆ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ: ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು, ನುಡಿದರೆ ಮುತ್ತಿನ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು, ನುಡಿದರೆ ಸ್ಫಟಿಕದ ಶಲಾಖಿ ಅಂತಿರ್ಬೇಕು, ನುಡಿದರೆ ಲಿಂಗ ಮುಚ್ಚಿ ಅವು ಬಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನಿಂತೊಲಿವನಯ್ಯ.
ಸಮಾನತೆ, ಈಕ್ವಾಲಿಟಿ ಬಗ್ಗೆ ಇವತ್ತು ಕೂಡ ನಾವು ಚರ್ಚೆ ಮಾಡ್ತೀವಿ, ನಾವು ತುಂಬಾ ಓಡಾಡ್ತೀವಿ, ಮಾತಾಡ್ತೀವಿ. ಈಕ್ವಾಲಿಟಿ, ಸಾಮಾನ್ಯ ನಮ್ಗೆ ಹೆಣ್ಮಕ್ಳಿಗೆ ಗಂಡ್ ಮಕ್ಕಳಿಗೆ ಸಾಮಾನ್ಯ ಹಕ್ಕುಗಳು ಇಲ್ಲ. ಇದ್ರ ಬಗ್ಗೆ ಕೂಡ ಬಸವಣ್ಣನವರು ಒಂದು ವಚನದ ಮುಖಾಂತರ ಹೀಗೆ ಹೇಳಿದ್ದಾರೆ: ಇವ ನಾರವ ಇವ ನಾರವ ಇವ ನಾರವ ನಿಂದೆನಿಸದಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನಿಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಕೊನೆಗಾಗಿ ಒಂದು ಮಾತು ಹೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ನಾನ್ ಈ ಪ್ರಶಸ್ತಿಗೆ ನಾನು ತುಂಬಾ ನನಗೆ ಅರ್ಹತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಒಂದು ತಂದೆ ತಾಯಿ ಆದ್ರೆ ನನ್ಗೆ ಕೊಟ್ಟಿದ್ರೆ ನನ್ಗೆ ನಿಜವಾಗ್ಲೂ ತುಂಬಾ ಖುಷಿ ಇದೆ, ಸಂತೋಷ ಇದೆ. ಒಂದ್ ತಂದೆ ತಾಯಿ ಒಂದ್ ಮಗುಗೆ ಒಂದು ವಚನದ ಪುಸ್ತಕ ತಗೊಂಡ್ ಕೊಡ್ತಾರೆ. ಆ ಮಗು ತುಂಬಾ ಪ್ರಯತ್ನ ಪಡುತ್ತೆ, ಓದ್ಬೇಕು, ಕಲಿಬೇಕು. ನಾನು ಕೂಡ ಆ ಮಗು ಇದ್ದಂಗೆ ಕಲಿತಾ ಇದ್ದೀನಿ, ಓದ್ಬೇಕು, ಇನ್ನು ಕಲಿಬೇಕು. ಒಂದೊಂದ್ಸತಿ ಭಯ ಆಗತ್ತೆ. ಮುಂಚೆ ನಾನು ಕನ್ನಡ ಚೆನ್ನಾಗಿ ಮಾತಾಡ್ತಾ ಇರ್ಲಿಲ್ಲ ಅಂದ್ರೆ ಸರಿಯಾಗಿ ರೀತಿಯಲ್ಲಿ ಮಾತಾಡ್ತಾ ಇಲ್ಲ ಅಂದ್ರೆ, ಆವಾಗ ನನ್ಗೆ ತುಂಬಾ ನಾನು ಫ್ರೀ ಆಗಿ ಮಾತಾಡ್ತಾ ಇದ್ದೆ. ಫ್ರೀ ಆಗಿ ಅಂದ್ರೆ ಮೆಂಟಲಿ ಫ್ರೀ ಆಗಿ ಏನೇನೋ ಮಾತಾಡ್ಬಿಡ್ತಾ ಇದ್ದೆ, ಸರಿನೋ ತಪ್ಪು ಅದ್ರ ಬಗ್ಗೆ ನಾನು ಗಮನ ಕೊಡ್ತಾ ಇರ್ಲಿಲ್ಲ. ಇವತ್ತು ನಿಮ್ಗೆ ಕನ್ನಡ ಬರುತ್ತೆ ಅಂತ ಅದನ್ನು ಒಂದು ಏನಾಗುತ್ತೆ ಅಂದ್ರೆ ಭಯ ಆಗುತ್ತೆ, ಏನ್ ಸರಿಯಾಗಿ ಮಾತಾಡ್ತಾ ಇದ್ದೀನಿ ಇಲ್ವೋ, ಎಲ್ಲಿ ತಪ್ಪು ಮಾತಾಡ್ಬಿಟ್ರೆ ಜನ ಏನ್ ಅನ್ಕೊಂತಾರೆ, ಆ ತರದ್ದು ಒಂದು ಭಾವನೆ ಬರುತ್ತೆ. ಆದ್ರೆ ನಾನು ಮತ್ತೆ ಆ ವಿಷಯಕ್ಕೆ ಬರ್ತೀನಿ. ಸೊ ಮಗುಗೆ ಒಂದು ವಚನದ ಪುಸ್ತಕ ಕೊಡುವಾಗ ಮಗು ತುಂಬಾ ಖುಷಿಯಿಂದ ಅದನ್ನ ಕಲಿತಾನೆ, ಪ್ರಯತ್ನ ಮಾಡ್ತಾನೆ. ತಂದೆ ತಾಯಿ ಕೂಡ ಖುಷಿಯಾಗಿ ಅವನ್ಗೆ ಒಂದು ಸಿಹಿನೋ ಅಥವಾ ಚಾಕ್ಲೇಟ್ ಏನಾದ್ರು ಕೊಡ್ತಾರೆ. ಸೊ ನನ್ಗೆ ಕೂಡ, ನಾನು ಒಂದ್ ಮಗು ಇದ್ದಂಗೆ ನೀವೆಲ್ಲರೂ ಸೇರಿ ನನ್ಗೆ ಒಂದು ಪುರಸ್ಕಾರ ಕೊಟ್ಬಿಟ್ಟು ನನ್ಗೆ ಒಂದು ಪ್ರೋತ್ಸಾಹನ ಏನ್ ಕೊಟ್ಟಿದ್ರಲ್ಲ, ನನ್ಗೆ ನಿಜವಾಗ್ಲೂ ನಾನು ನಿಮ್ಗೆ ಚಿರಋಣಿ ಆಗಿದ್ದೀನಿ. ಯಾಕೆ ಅಂದ್ರೆ ಈ ತರದ್ದು ಪ್ರೋತ್ಸಾಹನ ಇದ್ರೆ ಮಾತ್ರನೇ ನಾವು ಇನ್ನೂ ಏನೇನೋ ಕಲಿಬೇಕು ನಮ್ ಜೀವನದಲ್ಲಿ, ನಮ್ಗೆ ಒಂದು ಧೈರ್ಯ ಬರುತ್ತೆ, ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ತುಂಬಾ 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 thanks. ನಾನು ಹೃದಯಪೂರ್ವಕ ನಾನು ನಿಮ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ, ಹೇಮಲತಾ ಅವ್ರಿಗೆ ಮತ್ತೆ ನಿಮ್ಮ ಸಂಘಟನೆಗೆ. ಅಷ್ಟು ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಏನಾದ್ರೂ ತಪ್ಪಿದ್ದಿದ್ರೆ ದಯವಿಟ್ಟು ಕ್ಷಮಿಸಿ. ನನಗೆ ಸುಮಾರು ವಚನಗಳು ನಾನು ಇನ್ನೂ ಕಲಿತಾ ಇದ್ದೀನಿ. ಸೊ ಎಲ್ಲಾದ್ರೂ ಶಬ್ದಗಳಲ್ಲಿ ಅಥವಾ ಉಚ್ಚಾರಣೆಯಲ್ಲಿ ಇನ್ನೂ ತಪ್ಪಿದ್ರೆ ನೀವೆಲ್ಲರೂ ನನ್ಗೆ ಕ್ಷಮಿಸ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.